ಗೌರಿ_ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ_ಗಣೇಶ ಹಬ್ಬದ ಬಗ್ಗೆ ಪುರಾಣದಲ್ಲಿರುವ ಕೆಲವು ವಿಶೇಷವಾದ ವಿಚಾರಗಳು. ಗೌರಿ ದೇವಿಯ ಆಗಮನ. ಪುರಾಣಗಳ ಪ್ರಕಾರ ಪಾರ್ವತಿ ದೇವಿ ಭೂಮಿಗೆ ತನ್ನ ತವರೂರು ಅಮ್ಮನ ಮನೆಗೆ ಬಂದು ನಂತರ ತನ್ನ ಮಗನಾದ ಗಣೇಶನನ್ನು ಕರೆದುಕೊಂಡು ಬರುವುದು ಈ ಹಬ್ಬದ ಹಿನ್ನೆಲೆ. ಗಣೇಶನ ಜನನ ಕತೆ. ಶಿವಪುರಾಣದಲ್ಲಿ ಪಾರ್ವತಿ ದೇವಿ ಸ್ನಾನ ಮಾಡುವಾಗ ತನ್ನ ದೇಹದ ಮಂಜಳಿನಿಂದ ಗಣೇಶನನ್ನು ನಿರ್ಮಿಸಿ ಜೀವ ತುಂಬಿದಳು. ಅವಳ ಕಾವಲುಗಾರನಾಗಿ ಅವನನ್ನು ನೇಮಿಸಿದಳು. ಇದೇ ಕಾರಣದಿಂದ ಗೌರಿ ಹಬ್ಬದ ನಂತರ ಗಣೇಶ ಹಬ್ಬ ಆಚರಿಸುತ್ತಾರೆ. ಮಹಾದೇವಿ ಗೌರಿ. ಗೌರಿಯನ್ನು ಶಕ್ತಿ ಸ್ವರೂಪಿಣಿ, ಅಂದರೆ ದುರ್ಗೆಯ ಅವತಾರವೆಂದು ಪರಿಗಣಿಸುತ್ತಾರೆ. ಅವಳು ಶುಭ ಮತ್ತು ಮಂಗಳ ಗೌರಿ ಎಂಬ ರೂಪಗಳಲ್ಲಿ ಎರಡು ದಿನ ಪೂಜಿಸಲ್ಪಡುತ್ತಾಳೆ. ಗಣೇಶನಿಗೆ ಗೌರಿಯ ಪ್ರೀತಿ. ಪುರಾಣಗಳಲ್ಲಿ ಗಣೇಶನು ಅಮ್ಮನ ಮಗ ಎಂಬ ಅರ್ಥದಲ್ಲಿ ಗೌರಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದಾನೆ ಎಂದು ಹೇಳಲಾಗಿದೆ. ಆದ್ದರಿಂದ ಗೌರಿ ಹಬ್ಬದ ನಂತರ ಗಣೇಶ ಹಬ್ಬ ಅನಿವಾರ್ಯ ಎಂಬ ನಂಬಿಕೆ ಇದೆ. ಮಹಾಭಾರತದ ಸಂಬಂಧ. ಗಣೇಶನಿಗೆ ವ್ಯಾಸಮುನಿ ಮಹಾಭಾರತವನ್ನು ಹೇಳಿದರೆ ಅವನು ಬರೆಯುವ ಷರತ್ತು ಇಟ್ಟಿದ್ದ. ವ್ಯಾಸಮುನಿ ನಿಧಾನವಾಗಿ ಹೇಳಿ, ಗಣೇಶನು ತಾಳ್ಮೆಯಿಂದ ಬರೆದ ಕಥೆಯು ಈ ಹಬ್ಬಕ್ಕೆ ಒಂದು ಪುರಾಣ ಸಂಬಂಧ ನೀಡುತ್ತದೆ. ಗಣೇಶನ ಮೊದಲ ಪೂಜೆ. ಸ್ಕಂದ ಪುರಾಣದ ಪ್ರಕಾರ ಯಾವುದೇ ಪೂಜೆಯ ಮೊದಲ ಭಾಗವನ್ನು ಗಣೇಶನಿಗೆ ಸಲ್ಲಿಸಬೇಕು, ಏಕೆಂದರೆ ಅವನು ವಿಘ್ನ ವಿನಾಶಕ ಮತ್ತು ಅವಾಂತರ ನಿವಾರಕ. ಅದಕ್ಕಾಗಿ ಈ ಹಬ್ಬವನ್ನು ಕುಟುಂಬದ ಒಕ್ಕೂಟ, ಶುಭಾರಂಭದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಗೌರಿ_ಗಣೇಶ ವಿಗ್ರಹ ವಿಸರ್ಜನೆ. ಪುರಾಣದ ಪ್ರಕಾರ ಅವತಾರ ತಾಳಿದ ದೈವ ಸ್ವರೂಪ ಭೂಮಿಗೆ ಬಂದ ನಂತರ ಹಬ್ಬದ ಕೊನೆಯಲ್ಲಿ ಮತ್ತೆ ತಾಯಿ ಪಾರ್ವತಿಯೊಡನೆ ಕೈಲಾಸಕ್ಕೆ ಮರಳುತ್ತಾರೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ವಿಸರ್ಜನೆ ಮಾಡುತ್ತಾರೆ. ತಾಯಿ ಮಗನ ಈ ಅಪೂರ್ವ ಹಬ್ಬ ಧಾರ್ಮಿಕವಷ್ಟೇ ಅಲ್ಲ, ಆತ್ಮ ಸಂಬಂಧವನ್ನು ತೋರಿಸುತ್ತದೆ. ಎಲ್ಲರಿಗೂ ಗೌರಿ_ಗಣೇಶ ಶುಭವನ್ನು ತರಲಿ ಎಂದು ಹಾರೈಸುತ್ತೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು.